ಅತಿ ಹೆಚ್ಚು ಗಣೇಶನ ಮಾದರಿಯ ಪೇಪರ್ ಕೊಲಾಜ್ ಕಲೆಗಾಗಿ ಉಡುಪಿಯ ಎಂ ಪ್ರಭಾಕರ್ ಕಿಣಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮ ದಾಖಲೆ ಬರೆಸಿಕೊಂಡಿದ್ದಾರೆ. ಇವರಿಗೆ ಗಣೇಶ ಅಂದರೆ ಎಲ್ಲಿಲ್ಲದ ಪ್ರೀತಿ. ಆದ್ದರಿಂದಲೇ ಗಣೇಶ ದೇವರ ಎಲ್ಲ ಕಲಾ ಪ್ರಕಾರಗಳನ್ನು ಇವರ ಮನೆಯಲ್ಲಿ ಕಾಣಬಹುದು. ಅದರಲ್ಲೂ ಅಮೂಲ್ಯ ಹರಳುಗಳುಳ್ಳ ಗಣೇಶ ಮೂರ್ತಿ ಎಲ್ಲರ ಗಮನ ಸೆಳೆಯುತ್ತದೆ. ಕಳೆದ 40 ವರ್ಷಗಳಿಂದ ಅಮೂಲ್ಯವಾದ ಗಣೇಶನ ಮೂರ್ತಿಗಳನ್ನು ದೇಶ ವಿದೇಶಕ್ಕೆ ಹೋದಾಗ ಸಂಗ್ರಹಿಸುತ್ತಾ ಬರುತ್ತಿದ್ದು, ಇವರ ಮನೆಯಲ್ಲಿ ಇಂತಹ ಅಪರೂಪದ ಗಣೇಶನ ಮೂರ್ತಿಗಳನ್ನು ಕಾಣಬಹುದಾಗಿದೆ.
ಮೂರು type of departments are there here. One is studio, where I do my paper collages. Second one is my collection of paintings, which I call gallery. And the third one is exhibition of items which I have already collected. So studio, gallery and exhibition of paintings. Paintings and all those items, rare items. <clears throat> I've been collect ಇದು ಸುಮಾರು 40 ವರ್ಷದಿಂದ ನಾನು ಕಲೆಕ್ಟ್ ಮಾಡ್ತಾ ಇದ್ದೆ. ಮೊದಲು ನಾನು ಗಣೇಶ ಪೇಂಟಿಂಗ್ಸು ಕಲೆಕ್ಟ್ ಮಾಡಲಿಕ್ಕೆ ಶುರು ಮಾಡಿದೆ. ಅದೊಂದು 2,500-3,000 ಗಣೇಶ ಪೇಂಟಿಂಗ್ಸು ಮತ್ತು ಮೂರ್ತಿಗಳು ಎಲ್ಲ ಕಲೆಕ್ಟ್ ಮಾಡಿ ಅದು ಗಣೇಶ ವೈವಿಧ್ಯಂ ಅಂತ ಒಂದು ಮ್ಯೂಸಿಯಂನಲ್ಲಿ ಶ್ರೀ ವೆಂಕಟರಮಣ ದೇವಸ್ಥಾನ ಮುಲ್ಕಿ ಅದರ ಎದುರಿಗೆ ಅವರಿಗೆ ದಾನ ಮಾಡಿದ್ದೇನೆ ನಾನು. ಅಲ್ಲಿ ಹೋಗಿ ನೀವು ನೋಡಬಹುದು. So coming back to this, there are various items you can see. The interesting item is crystals. These are the crystals items made by Swarovski, which you can see there. There are some rare items which I have collected from each and every country which I have visited, like keychains, so many things, pens and all that. And gem Ganeshas, Ganeshas made out of gemstones, which is here. As far as books are concerned, there are about 300 books which are made from, which are on corporate companies. So you can read everything about that Managing director or that promoter who started that company.
Corona ಸಂದರ್ಭದಲ್ಲಿ ಪೇಪರ್ ಕೊಲಾಜ್ ಮೂಲಕ ಗಣೇಶನ ಕಲಾಕೃತಿ ಹವ್ಯಾಸ ಆರಂಭವಾಗಿದ್ದು, 500ಕ್ಕೂ ಅಧಿಕ ಪೇಪರ್ ಕೊಲಾಜ್ ಕಾಣಬಹುದು. ಅತಿ ಹೆಚ್ಚು ಪೇಪರ್ ಕೊಲಾಜ್ ಕಲೆಗಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ಪುಟದಲ್ಲಿ ಇವರ ಸಾಧನೆ ದಾಖಲಾಗಿದೆ. ಪ್ರಸ್ತುತ ಕಿದಿಯೂರ್ ಹೋಟೆಲ್ ಬಳಿಯ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿರುವ ಎಂ ಪ್ರಭಾಕರ್ ಕಿಣಿ ಇವರ ಮನೆಯಲ್ಲಿ ಸ್ಟುಡಿಯೋ, ಆರ್ಟ್ ಗ್ಯಾಲರಿ, ವಸ್ತು ಸಂಗ್ರಹಾಲಯ ಹೀಗೆ ಮೂರು ಮಾದರಿಯ ಕಲಾ ಪ್ರಕಾರವನ್ನು ಒಂದೇ ಸೂರಿನಡಿಯಲ್ಲಿ ಕಾಣಬಹುದಾಗಿದೆ. ಮರದ ಶಿಲ್ಪಕಲೆಗಳು ಕಲಾ ಪ್ರಕಾರದ ಮೆರುಗು ಹೆಚ್ಚಿಸುತ್ತಿದ್ದು, ಇವರ ಸಂಗ್ರಹದಲ್ಲಿರುವ ಸಾವಿರಾರು ಅಪರೂಪದ ಕಲ್ಲು ಹರಳಿನ ಮೂರ್ತಿಗಳು ಇವರ ಸಾಧನೆಗೆ ಸ್ಫೂರ್ತಿಯಾಗಿದೆ.